ನಮಸ್ತೆ ಟಿವಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ ಕೊಪ್ಪಳ ಜಿಲ್ಲೆಯಲ್ಲಿ ನಿರಂತರ ಮಳೆಯಿಂದಾಗಿ ಹೆಸರು ಮೆಕ್ಕೆಜೋಳ ಈರುಳ್ಳಿ ಸೂರ್ಯಕಾಂತಿ ಬೆಳೆಗಳು ಅಧಿಕ ತೇವಾಂಶದ ಹಿನ್ನೆಲೆ ಬೆಳೆಗಳೆಲ್ಲವೂ ಕೂಡ ಕೆಂಪು ಬಣ್ಣಕ್ಕೆ ತಿರುಗಿದೆ ಅಧಿಕ ತೇವಾಂಶದ ಹಿನ್ನೆಲೆಯಲ್ಲಿ ಬೆಳೆ ಇದೆ ಬೆಳೆಗೆ ಮೇಲ್ಗೊಬ್ಬರ ಹಾಕಲು ಯೂರಿಯಾ ಗೊಬ್ಬರ ಸಿಗದೆ ಮೆಕ್ಕೆಜೋಳ ಹೆಸರು ಈರುಳ್ಳಿ ಸೂರ್ಯಕಾಂತಿ ಬೆಳೆ ನಾಶವಾಗುತ್ತಿದೆ ಬೆಳೆಯು ಕಾಳು ಕಟ್ಟುವ ಹಂತದಲ್ಲಿ ಕೈಗೆ ಬಂದ ತುತ್ತು ಬಾಯಿಗೆ ಬಾರದ ಸ್ಥಿತಿ ನಿರ್ಮಾಣವಾಗಿದೆ ಕೊಪ್ಪಳ ಜಿಲ್ಲೆಯಲ್ಲಿ ಮುಂಗಾರು ಮಳೆಯು ವಾಡಿಗೆಗಿಂತ ಮಳೆ ಹೆಚ್ಚಳವಾಗಿದೆ ಸಣ್ಣ ರೈತರು ದೊಡ್ಡ ರೈತರಿಂದ ಬಿತ್ತನೆಗಾಗಿ ಸಾಲ ಪಡೆದು ಬಿತ್ತನೆ ಮಾಡಿದ್ದಾರೆ ಈಗ ರೈತರು ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಬಿತ್ತನೆ ಮಾಡಿದ ಬೆಳೆಗಳು ಕಳೆದ ತಿಂಗಳಿನಿಂದ ನಿರಂತರ ಮಳೆಯಿಂದಾಗಿ ಬೆಳೆಗಳು ಸಂಪೂರ್ಣ ನಾಶವಾಗಿದ್ದು ಅಲ್ಲದೆ ಜಿಲ್ಲೆಯ ರೈತರಿಗೆ ಒಂದು ಕಡೆ ಮಳೆ ಮಳೆಯ ಮಧ್ಯೆ ಬೆಳೆಗೆ ಮೇಲು ಗೊಬ್ಬರವನ್ನು ಹಾಕಲು ಯೂರಿಯಾ ಗೊಬ್ಬರದ ಕೊರತೆಯಿಂದ ಐದು ಬೆಳೆಗಳು ಸಂಪೂರ್ಣವಾಗಿ ನಾಶವಾಗಿದೆ ಬೆಳೆಗಳಿಗೆ ಸರ್ಕಾರ ಅಧಿಕಾರಿಗಳ ತಂಡವನ್ನು ರಚನೆ ಮಾಡಿ ರೈತರ ಭೂಮಿಯಲ್ಲಿ ಬೆಳೆ ಸಮೀಕ್ಷೆ ಮಾಡಿ ರೈತರಿಗೆ ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ಸೂಕ್ತ ಪರಿಹಾರ ಕೊಡಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಆಗ್ರಹ ಮಾಡಿದ್ದಾರೆ ಇಷ್ಟೆಲ್ಲ ಬೆಳೆಗಳು ಹಾಳಾದರೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಕೊಪ್ಪಳ ಜಿಲ್ಲೆಗೆ ನಯ ಪೈಸೆ ಅನುದಾನ ಬಿಡುಗಡೆ ಮಾಡಿಲ್ಲ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಹಾಗೂ ಸಿಎಂ ಹಾರ್ದಿಕ ಸಲಹೆಗಾರ ಯಲಬುರ್ಗಾ ಕ್ಷೇತ್ರದ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ರೈತರ ಬೆಳೆ ನಾಶವಾದ ವಿಚಾರವಾಗಿ ಯಾರೊಬ್ಬರು ಕೂಡ ಅಧಿವೇಶನದಲ್ಲಿ ಧ್ವನಿಯತ್ತಿ ಮಾತನಾಡಿಲ್ಲ ಜಿಲ್ಲೆಯ ಸಚಿವರು ಶಾಸಕರು ಸಭೆಯಲ್ಲಿ ಚರ್ಚೆ ಮಾಡಿ ಬೆಳೆ ಹಾಳಾದ ರೈತರಿಗೆ ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ಬೆಳೆ ಪರಿಹಾರ ಹಾಕಿ ರೈತರ ನೆರವಿಗೆ ಬರಬೇಕು ಅಂತ ಆಗ್ರಹಿಸಿದ ಬೀನ್ನಾಳಿ ರೈತ ಬಸವಂತಪ್ಪ ಇನ್ನೋಡ್ವಾ ರೈತ ಬಸವರಾಜ್ ಚಿತವಾಡಿಗೆ ಸೂಕ್ತ ಪರಿಹಾರ ಕೊಡಬೇಕು ಪರಿಹಾರ ಕೊಡದೆ ಹೋದ್ರೆ ಆತ್ಮಹತ್ಯೆ ಮಾಡಿಕೊಳ್ಳುವುದು ಒಂದೇ ಬಾಕಿ ಉಳಿದಿದೆ ಅಂತ ಆಗ್ರಹಿಸಿದ್ದಾರೆ ಉಳಗಡ್ಡಿ ನಾಶ ಆಗೈತ್ರಿ ಹಿರೇ ಗೊಬ್ಬರ ನೋಡಿದ್ರ ಎಲ್ಲಿ ಸಿಗೋಲ್ರಿ ಬಹಳ ಸಮಸ್ಯೆ ಆಗೈತ್ರಿ ಮತ್ತೆ ಮತ್ತೆ ಕಷ್ಟ ಎಣ್ಣೆ ಹೊಡೆದ್ರೆ ಎಲ್ಲಾ ಒಣಗಿ ಹೊಂಟೈತ್ರಿ ಮತ್ತೆ ಮರಿ ಹೆಚ್ಚ ಆಗಿ ಎಲ್ಲಾ ಸಮಸ್ಯೆ ಪರಿಹಾರ ಆಗೈತ್ರಿ ಗೊಂಜಾಳ ಹಾಕಿರಿ ಗೊಂಜಾಳ ಅದಕ್ಕೂ ಗೊಬ್ಬರ ಇಲ್ರಿ ಎಲ್ಲ ಸಮಸ್ಯೆ ಬಹಳ ಹೆಸರು ಎಲ್ಲ ಎಲ್ಲಾ ಕಟು ಎಲ್ಲಾ ಬೀದ ಎಲ್ಲಾ ಉದ್ರಿ ಹೋಗಿ ಬಿಡ್ಕುಡ್ಡಿ ಆಗಿ ಆಗಿ ಉದ್ರ್ಯಾವ್ರಿ ಆಗ ಉದ್ರೇವ್ರಿ ಮಂಕೂ ಸೇರಿ ಬಿಟ್ಟೈತ್ರಿ ಏನೋ ರೈತರಿಗೆ ಏನೋ ಸಿಗಲ್ಲ ಸಿಗಲ್ರಿ ಇದ ಏನು ಪರಿಹಾರ ಇಲ್ರಿ ಎಲ್ಲಾ ನಾಶ ಆಗಕ್ ಇಂತವ್ರಿ ಎಲ್ಲಾ ಬೆಳೆನೂ ಚೆನ್ನಾಗಿಲ್ರಿ ಈ ವರ್ಷ ಮಳೆಲಿಂದ ಬಹಳ ಹತ್ತಂಗ್ರಿ ಮಳೆ ಆಗಿನ ಬರಗಾಲ ನಮ್ಗ ಒಂದ್ ಸಮಸ್ಯೆ ನೋಡ್ರಿ ಸರ ಮಳೆ ಹೆಸರು ಎಲ್ಲಾ ಲಾಸ್ ಆಗಿಬಿಟ್ರಿ ಸರ ஏன் எல்லா கொழத்து ஹோய்பிட்டுவு மத்தே எக்கரக்க ஒன் பக்கெட் சத்திய ஆகல் நாக்க நாக்கிரி சார் ஏன் ரீ ரெல்லா கங்கால மத்தே ரெத்த ஊர்லக்கி குடியோதீன் பாச ஆக விடத்ரி சார் அதுக்கு நமக்கு பரிஹார கொட்பி சார ஒோ சத்தியாஸ் ஆகியவ மெக்கியது எல்லா தாழ் ஒணக்கிட்டி சார் மழி ஹச் ஜ மழி ஆகி ரைத் ஒட்ட ஏன்ன மடக்காரி சார் அதுக்க நமக்கு பரிஹார கொட்கு இல்ல விம கொடக்கு ஏன் மாத்திரி அதுக்கு தாரி தோர்ஸ் சார் நமக்கு ஏன மடக்காக சார்